ಕಲಘಟಗಿ ತಾಲೂಕಾ ಮಾನ್ಯ BEOರವರಿಗೆ ನಮ್ಮ 1-7-22ರಿಂದ 31-7-24ರ ಅವಧಿಯೊಳಗೆ ನಿವೃತ್ತಿ ಹೊಂದಿರತಕ್ಕಂಥ ಎಲ್ಲ ಶಿಕ್ಷಕರ ಒಂದು ಎಸ್ ಆರ್ಗಳನ್ನು 7ನೇ ವೇತನ ಆಯೋಗದ ಪ್ರಕಾರ ಪೇ ಫಿಕ್ಸೇಷನ್ ಮಾಡಿ ಮಾನ್ಯ AG ಆಫೀಸಿಗೆ ಕಳಿಸ್ಲಿಕ್ಕೆ ನಮ್ಮ ಒಂದು ಮನವಿಯನ್ನು, ಈ ಮನವಿಯನ್ನು ಸಲ್ಲಿಸಿದ್ದೇವೆ. ಮಾನ್ಯ BEOರವರು ಈ ಒಂದು ಮನವಿಯನ್ನು ಪುರಸ್ಕರಿಸಿ ಸಾಧ್ಯವಾದಷ್ಟು ಬೇಗನೆ ಎಲ್ಲ ಎಸ್ ಆರ್ಗಳನ್ನು ಪರಿಷ್ಕರಣೆ ಮಾಡಿ AG ಆಫೀಸಿಗೆ ಕಳಿಸ್ಬೇಕು ಅಂತ ಅವರಲ್ಲಿ ನಾನು ಕಳಕಳಿಯಿಂದ ಮನವಿ ಮಾಡಿಕೊಳ್ತಾ ಇದ್ದೇನೆ.
ನಿವೃತ್ತ ಶಿಕ್ಷಕರು ಅರ್ಜಿ ಕೊಟ್ಟಿದ್ದಾರೆ. 1-7-22ರಿಂದ 1-7-24ರ ತನಕ ನಿವೃತ್ತಿಯಾದವರ ಎಲ್ಲ ಸೇವಾ ಪುಸ್ತಕಗಳನ್ನು ರೀಫಿಕ್ಸೇಷನ್ ಸಲುವಾಗಿ AG ಆಫೀಸಿಗೆ ಕಳಿಸಬೇಕು ಅಂತ ಅವ್ರ ಮನವಿ ಇದೆ. ಅದನ್ನು ನಾವು ನಿಗದಿತ ಅವಧಿ ಒಳಗೆ ಮಾಡಿ ಕಳಿಸ್ತೀವಿ.